ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ದಿವಸ ತಿರುಪತಿ ಯಾತ್ರೆಯ ಬಗ್ಗೆ ನಿಮಗೆಲ್ಲ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟೆ. ಹೇಗೆ ಹೋದ್ವಿ, ಹೇಗೆ ದರ್ಶನ ಮಾಡ್ಕೊಂಡ್ವಿ ಎಲ್ಲನೂ ನಿಮಗೆ ತಿಳಿಸ್ದೆ. ತುಂಬ ಜನ ಇಷ್ಟಪಟ್ಟಿದ್ದೀರಾ, ಹಾಗೆ ನೀವು ಪುಣ್ಯವಂತರು ಅಂತ ಸಹ ಹೇಳಿದ್ದೀರಾ. ಇದರಲ್ಲಿ ನಮ್ಮದೇನೂ ಇಲ್ಲ ಸ್ನೇಹಿತರೆ, ದೇವರ ಅನುಗ್ರಹ ಅನುಗ್ರಹ ಇತ್ತು ಅಂದರೆ ಏನು ಬೇಕಾದರೂ ಆಗ್ಬೋದು. ಮುಖ್ಯವಾಗಿ ಭಗವಂತನ ದರ್ಶನ ಆಗಬೇಕು ಅಂದರೆ ಭಗವಂತನ ಅನುಗ್ರಹ ಬೇಕೇ ಬೇಕು. ನಾವು ಹೋಗ್ತೀವಿ ಅಂದ್ಕೊಂಡ್ರೆ ಅದು ಸಾಧ್ಯ ಆಗೋದಿಲ್ಲ. ದೇವರ ಅನುಗ್ರಹ ಇದ್ದರೆ ನಾಳೆನೇ ಹೋಗುವಂಥ ಅವಕಾಶನೂ ಬರ್ಬೋದು. ಹಾಗಾಗಿ ನಿಮಗೂ ಎಲ್ಲರಿಗೂ ನಾನು ಮನಸ್ಫೂರ್ತಿಯಿಂದ ಹರಸ್ತಾ ಇದ್ದೀನಿ. ಎಲ್ಲರೂ ಕೇಳ್ಕೊಂಡಿದ್ದೀರಾ, ನಮ್ಮ ನಮಗೂ ಭಗವಂತನ ದರ್ಶನ ಆಗಲಿ ಅಂತ ನಮಗೆ ಹಾರೈಸ್ರಿ ಅಂತ ಕೇಳಿದ್ರ. ನಾನು ಮನಸ್ಸು ತುಂಬಿ ಹಾರೈಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಭಗವಂತನ ದರ್ಶನ ಆಗಲಿ, ಆ ಶ್ರೀನಿವಾಸನ ದರ್ಶನ ಆಗಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊತೀನಿ. ಕಲಿಯುಗದ ದೈವ, ಈ ಒಂದು ಕಲಿಯುಗದಲ್ಲಿ ನಮ್ಮ ನಮ್ಮನ್ನು ಕಾಪಾಡುವಂಥ ದೈವ ಶ್ರೀನಿವಾಸ. ಹಾಗಾಗಿ ಗೋವಿಂದನ ದರ್ಶನ ಎಲ್ಲರಿಗೂ ಆಗಲಿ ಅಂತ ನಾನು ಹಾರೈಸ್ತೀನಿ ಸ್ನೇಹಿತರೆ. ನಿನ್ನೆ ದಿವಸ ನಾನು ಅರ್ಧಕ್ಕೆ ನಿಲ್ಲಿಸಿದ್ದೆ ವಿಡಿಯೋ, ತುಂಬ ಲೆಂತಿ ಆಗುತ್ತೆ ಅಂತ. ಹಾಗಾಗಿ ಇವತ್ತು ಮುಂದುವರಿಸ್ತಾ ಇದ್ದೀನಿ. ಮತ್ತು ನಾವು ಯಾವ ಸೇವೆ ಮಾಡಿಸಿದ್ವಿ ಅಂತ ನಿಮಗಿನ್ನೂ ಹೇಳಿಲ್ಲ. ಒಂದು ಮುನ್ನೂರು ರೂಪಾಯಿ ದರ್ಶನ, ತ್ರೀ ಹಂಡ್ರೆಡ್ ರುಪೀಸ್ದು ಟಿಕೆಟು ನಿಮಗೆಲ್ಲ ಗೊತ್ತಿದೆ. ಅದು ನಾವು ಸೋಮವಾರದ ದಿವಸನೇ ಮಾಡಿಸಿದ್ವಿ, ಸಂಜೆ ನಾಲ್ಕು ಗಂಟೆಗಿತ್ತು. ಮಾರನೇ ದಿವಸ ಬೆಳಗ್ಗೆ, ಅಂದರೆ ಏಕಾದಶಿ ಇತ್ತಲ್ವ, ಮಂಗಳವಾರ, ಅವತ್ತಿಗೆ ನಾವು ಊಂಜಲ್ ಸೇವೆ ಟಿಕೆಟನ್ನು ಮಾಡಿಸಿದ್ವಿ. ಅದು ಆನ್ಲೈನಲ್ಲೇ ಮಾಡಿಸಿದ್ವಿ. ಒಬ್ಬರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಬ್ಬರಿಗೆ, ಗಂಡ ಹೆಂಡತಿ ಇಬ್ಬರಿಗೂ ಸೇರಿಬಿಟ್ಟು ತೌಸಂಡ್ ರುಪೀಸ್ ಆಗುತ್ತೆ. ಅಂದರೆ ಒಂದು ಟಿಕೆಟ್ಗೆ ಇಬ್ಬರು ಮಾತ್ರ ಅಲೋ ಇರೋದು ಸ್ನೇಹಿತರೆ, ತುಂಬ ಜನ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರು ಮಾಡಿಸ್ಕೊಂಡಿದ್ವಿ. ಊಂಜಲ್ ಸೇವೆ ಅಂತ ಅಂತೀವಿ. ತುಂಬ ಸೇವೆಗಳಿದ್ದಾವೆ. ಯಾವ್ಯಾವ ಸೇವೆ ಇದ್ದಾವೆ ಅಂತ ಕೇಳಿದರೆ ನೀವು ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಸೇವೆಗಳಿದ್ದಾವೆ. ಊಂಜಲ್ ಸೇವೆ, ಡೋಲೋತ್ಸವ, ವಸಂತೋತ್ಸವ, ಮತ್ತು ವಾರ್ಷಿಕ ಬ್ರಹ್ಮೋತ್ಸವ ಅಂತ ಮಾಡ್ತಾರೆ, ಆ ಸೇವೆ ಇದೆ. ಕಲ್ಯಾಣೋತ್ಸವ, ಸುಪ್ರಭಾತ ಸೇವೆ, ಈ ಥರ ತುಂಬ ಸೇವೆಗಳಿದ್ದಾವೆ ಸ್ನೇಹಿತರೆ. ಅಂದರೆ ಕೆಲವೊಂದು ಸೇವೆಗಳು ಸಿಗೋದು ತುಂಬ ಕಷ್ಟ. ನಾವು ಸುಪ್ರಭಾತ ಸೇವೆ ಟ್ರೈ ಮಾಡಿದ್ವಿ, ಅದು ಸಿಗಲಿಲ್ಲ ನಮಗೆ.
ಆಮೇಲೆ ಅಂಗಪ್ರದಕ್ಷಿಣಾ ಸೇವೆನೂ ಟ್ರೈ ಮಾಡಿದ್ವಿ, ಅದು ಸಿಗಲಿಲ್ಲ. ತುಂಬ ಬೇಗ ಬೇಗನೆ ಫಾಸ್ಟಾಗಿ ಬುಕ್ ಆಗಿಬಿಡುತ್ತೆ ಸ್ನೇಹಿತರೆ. ಸುಪ್ರಭಾತ ಸೇವೆ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಿಂದೆ ಒಂದು ಸಲ ನಾವು ಮಾಡಿಸಿದ್ವಿ, ಅಂದರೆ ಅವಾಗೆಲ್ಲ ಆನ್ಲೈನ್ ಬುಕ್ಕಿಂಗ್ ಇರಲಿಲ್ಲ ಸ್ನೇಹಿತರೆ, ಅಲ್ಲೇ ಹೋಗಿ ಟಿಕೆಟ್ ತೊಗೊಳೋದಿತ್ತು ತುಂಬ ವರ್ಷಗಳ ಕೆಳಗೆ. ಅವಾಗ ಮಾಡಿಸಿದ್ವಿ, ತುಂಬ ಚೆನ್ನಾಗಿರುತ್ತೆ. ಒಂದು ಗಂಟೆ ರಾತ್ರಿ ಹೋಗಬೇಕು.
ತುಂಬ ಚೆನ್ನಾಗಿರುತ್ತೆ. ಅಲ್ಲೇ ಸುಪ್ರಭಾತ ಆಗೋ ತನಕನೂ ನಾವು ಅಲ್ಲಿ ದೇವ್ರ ಹತ್ರ ನಿಂತ್ಕೋಬೋದು, ಅಂದರೆ ತುಂಬ ಜನ ಇರ್ತಾರೆ. ಆಮೇಲೆ ದರ್ಶನ ಮಾಡಿಕೊಂಡು ಹೊರಗಡೆ ಬರೋದು. ಮತ್ತು ಅಂಗಪ್ರದಕ್ಷಿಣೆಗೆ ತುಂಬ ಟ್ರೈ ಮಾಡಿದ್ವಿ ಹೋಗೋಣ ಅಂತ. ಅಂಗಪ್ರದಕ್ಷಿಣೆನೂ ಅಷ್ಟೇ, ರಾತ್ರಿ ಒಂದು ಗಂಟೆ ಎರಡು ಗಂಟೆಗೇ ಹೋಗಿ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಇಳಿ ಒದ್ದೆಯಲ್ಲಿನೇ ಒಳಗಡೆ ಹೋಗಬೇಕು. ಒದ್ದೆ ಇದ್ರೇ, ಬಟ್ಟೆ ಒದ್ದೆ ಇದ್ರೇ ಒಳಗಡೆ ಬಿಡ್ತಾರೆ, ಚೆಕ್ ಮಾಡಿಬಿಟ್ಟು. ಅಲ್ಲಿ ಅಂಗಪ್ರದಕ್ಷಿಣೆಯನ್ನು ಮಾಡ್ತಾರೆ. ಅಂದರೆ ಗಂಡಸರು ಉರುಳು ಸೇವೆಯನ್ನು ಮಾಡ್ಬೋದು, ಹೆಣ್ಮಕ್ಳು ಉರುಳು ಸೇವೆ ಮಾಡಬಾರ್ದು. ಹಾಗಾಗಿ ಹೆಜ್ಜೆ ನಮಸ್ಕಾರವನ್ನು ಹೆಣ್ಮಕ್ಳು ಹಾಕ್ಬೋದು. ಈ ಥರ ಸೇವೆಯನ್ನು ಮಾಡಿ ಭಗವಂತನ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ಈ ಥರ ತುಂಬ ಸೇವೆಗಳಿದ್ದಾವೆ. ಡೋಲೋತ್ಸವ, ವಸಂತೋತ್ಸವ ಇವೆಲ್ಲ ಉತ್ಸವ ಮೂರ್ತಿಗಳಿಗೆ ಮಾಡ್ತಕ್ಕಂತಹ ಸೇವೆ. ಹಾಗೆ ನಾವು ಊಂಜಲ್ ಸೇವೆ ಮಾಡಿಸಿದ್ವಿ. ಈ ಸೇವೆ ನಾವು ಮಾಡಿಸಿರ್ಲಿಲ್ಲ, ನೋಡೋಣ ಹೇಗಿರುತ್ತೆ ಅಂತ. ಊಂಜಲ್ ಸೇವೆ ಮಾಡಿಸಿದವ್ರಿಗೆ ಫಸ್ಟು ಭಗವಂತನ ದರ್ಶನ ಆಗುತ್ತೆ. ಅಂದರೆ ದರ್ಶನ ಮುಗಿಸ್ಕೊಂಡು ನಾವು ಪ್ರಸಾದ ಕೊಡ್ತಾ ಇರ್ತಾರಲ್ವ, ಅಲ್ಲಿ ಪೊಂಗಲ್ಲು, ಪುಳಿಯೋಗರೆ ಈ ಥರ ಪ್ರಸಾದ ಕೊಡ್ತಾ ಇರ್ತಾರಲ್ವ, ಅಲ್ಲಿ ಬಂದುಬಿಟ್ಟು ಅಲ್ಲಿ ಊಂಜಲ್ ಸೇವೆ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ, ಯಾವ ಕಡೆ ಹೋಗಬೇಕು ಅಂತ. ಅಲ್ಲಿ ಹೋಗಿ ಕೇಳಿದ್ರೆ, ಟಿಕೆಟ್ ತೋರಿಸಿದ್ರೆ ಅಲ್ಲಿ ಒಂದು ಮಂಟಪ ಇದೆ ಸ್ನೇಹಿತರೆ. ಅಲ್ಲಿ ಕೈ ತೊಳೆಯೋ ಜಾಗದಲ್ಲಿ ಸ್ವಲ್ಪ ಮುಂದ್ಗಡೆ ಅಲ್ಲಿ ಹೋಗಿ ನಾವು ಮಂಟಪದಲ್ಲಿ ಕೂತ್ಕೋಬೇಕು. ಅಲ್ಲಿ ಟಿಕೆಟ್ ಎಲ್ಲ ಚೆಕ್ಕಿಂಗ್ ಆಗುತ್ತೆ. ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಉತ್ಸವ ಮೂರ್ತಿಗಳನ್ನು ಕರ್ಕೊಂಡು ಬರ್ತಾರೆ. ಆ ಒಂದು ಊಂಜಲ್ ಸೇವೆ ಮಾಡಿಸುವಂತಹ ಮಂಟಪದ ಒಳಗಡೆ ಅದ್ದಾಲ ಮಂಟಪ ಅಂತ ಕರೀತಾರೆ. ಅದ್ದಾಲ ಮಂಟಪ ಅಂದರೆ ಒಳಗಡೆ ಮಂಟಪದಲ್ಲಿ ಕನ್ನಡಿಗಳು, ಬರೀ ಕನ್ನಡಿಗಳು, ಮೇಲೆ ಕೆಳಗೆ ಸುತ್ತು ಎಲ್ಲ ಕಡೆ ಕನ್ನಡಿ ಹಾಕಿರ್ತಾರೆ. ಅದಕ್ಕೆ ಅದ್ದಾಲು, ಅದ್ದಾಲು ಅಂದರೆ ಕನ್ನಡಿ ಸ್ನೇಹಿತರೆ, ಅದ್ದಾಲ ಮಂಟಪಂ ಅಂತ ಕರೀತಾರೆ. ಅಲ್ಲಿ ಉಯ್ಯಾಲೆಯಲ್ಲಿ ಉತ್ಸವ ಮೂರ್ತಿಗಳನ್ನು ಶ್ರೀದೇವಿ ಭೂದೇವಿ ಸಹಿತವಾಗಿ ಶ್ರೀನಿವಾಸನನ್ನು ಕೂಡಿಸಿ ತೂಗ್ತಾರೆ. ಈ ಸೇವೆ ಕಲ್ಯಾಣೋತ್ಸವ ಆದಮೇಲೆ ಮಾಡ್ತಾರೆ. ಕಲ್ಯಾಣ ಮಾಡ್ಕೊಂಡು ಬಂದು ಭಗವಂತ ನಿದ್ದೆ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಕಲ್ಯಾಣ ಮುಗಿಸ್ಕೊಂಡು ಬಂದು ಉತ್ಸವ ಮೂರ್ತಿಗಳನ್ನು ಕರ್ಕೊಂಬಂದು ಇಲ್ಲಿ ಉಯ್ಯಾಲಲ್ಲಿಟ್ಟು ಶಾಸ್ತ್ರೋಕ್ತವಾಗಿ ಮಂತ್ರ ಪುರಸ್ಕರವಾಗಿ ಭಗವಂತನನ್ನು ತೂಗ್ತಾರೆ ಸ್ವಲ್ಪ ಹೊತ್ತು. ಆಮೇಲೆ ಭಗವಂತನಿಗೆ ನೈವೇದ್ಯ ಆರತಿ ಇರುತ್ತೆ. ಅವತ್ತು ಏಕಾದಶಿ ಇತ್ತಲ್ವ, ಹಾಗಾಗಿ ಸಕ್ಕರೆ ನೈವೇದ್ಯ ಮಾಡಿದ್ರು, ಮಂಗಳಾರತಿ ಮಾಡಿದರು. ಆಮೇಲೆ ನಮ್ಮನ್ನು ಕ್ಯೂ ಅಲ್ಲಿ ದರ್ಶನಕ್ಕೆ ಬಿಟ್ಟರು ಒಳಗಡೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಒಳಗಡೆ ಅದ್ದಾಲ ಮಂಟಪ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಸುಂದರವಾಗಿತ್ತು. ಆಮೇಲೆ ಉತ್ಸವ ಮೂರ್ತಿಗಳನ್ನು ತುಂಬ ಹತ್ತಿರದಿಂದ ನಾವು ದರ್ಶನ ಮಾಡ್ಕೋಬೋದು. ಅಷ್ಟು ಹತ್ತಿರದಿಂದ ನಮಗೆ ಕಲ್ಯಾಣೋತ್ಸವದಲ್ಲೂ ಸಿಗೋದಿಲ್ಲ, ಯಾವ ಸೇವೆಯಲ್ಲೂ ಅಷ್ಟು ಹತ್ತಿರ ದರ್ಶನ ಸಿಗೋದಿಲ್ಲ. ಊಂಜಲ್ ಸೇವೆಯಲ್ಲಿ ಮಾತ್ರ ತುಂಬ ಹತ್ತಿರದಿಂದ ನಾವು ಉತ್ಸವ ಮೂರ್ತಿಗಳನ್ನು ನೋಡ್ಕೋಬೋದು. ಭಗವಂತನನ್ನು ಕಣ್ತುಂಬ ನೋಡಿಕೊಂಡು ಪ್ರದಕ್ಷಿಣೆ ಮಾಡ್ಕೊಂಡು ಬಂದ ಮೇಲೆ ಅಲ್ಲಿ ಪ್ರಸಾದ ಕೊಡ್ತಾರೆ. ದಕ್ಷಿಣೆಯನ್ನು ಹಾಕಿ ಪ್ರಸಾದ ತಗೊಂಡು ಮತ್ತು ಶಟಗೋಪುರ ಅಂತ ಇರುತ್ತಲ್ಲ, ಅದನ್ನು ಕಿರೀಟ ಥರ ಭಗವಂತಂದು ಅದನ್ನು ನಮ್ಮ ತಲೆ ಮೇಲಿಟ್ಟು ಆಶೀರ್ವಾದ ಮಾಡ್ತಾರೆ. ಅದಿಷ್ಟು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ನಾವು ಹೊರಗಡೆ ಬರೋದು. ಇದಿಷ್ಟು ಊಂಜಲ್ ಸೇವೆ ಮಾಡಿಸಿದ್ದು ಸ್ನೇಹಿತರೆ. ಆಮೇಲೆ ಇನ್ನೊಂದು ಸಂತೋಷದ ವಿಷಯ ಏನು ಅಂದರೆ, ಊಂಜಲ್ ಸೇವೆ ಮಾಡಿಸಿ ಹೊರಗಡೆ ಬರುವಾಗ ಉತ್ಸವ ಮೂರ್ತಿಗಳನ್ನು ಕರ್ಕೊಂಡು ಬಂದಿರ್ತಾರಲ್ವ, ಆ ಒಂದು ಪಲ್ಲಕ್ಕಿಯಲ್ಲಿ ಮಂತ್ರಾಕ್ಷತೆ ಸಿಕ್ತು ನಮಗೆ. ಕಲ್ಯಾಣೋತ್ಸವದ ಮಂತ್ರಾಕ್ಷತೆ ನಮ್ಗೆ ಅಲ್ಲೇ ಸಿಕ್ಬಿಡ್ತು. ತೊಗೊಂಡು ಬಂದ್ವಿ. ಯಾರ್ಯಾರಿಗೆ ಕಲ್ಯಾಣ ಆಗಿಲ್ವೋ ಅವ್ರಿಗೆಲ್ಲ ಕೊಟ್ಟು ಕಳಿಸಿದ್ವಿ ಮನೆಗಳಿಗೆ. ಹಾಗೆ ಇದು ಒಂದು ಸಂತೋಷದ ವಿಷಯ ಅವತ್ತಾಗಿದ್ದು. ಇಷ್ಟು ಭಗವಂತನ ಅನುಗ್ರಹ ನಮಗಾಯಿತು ಅವತ್ತು. ಸೇವೆನೂ ತುಂಬ ಚೆನ್ನಾಗಾಯಿತು. ಕಣ್ತುಂಬ ಭಗವಂತನ ನೋಡಿಕೊಂಡು ಆಚೆ ಕಡೆ ಬಂದ್ವಿ. ಅವತ್ತು ಏಕಾದಶಿ ಅಲ್ವಾ ಸ್ನೇಹಿತರೆ, ನಿರಾಹಾರನೂ ಇದ್ವಿ, ಹಾಗಾಗಿ ಸೇವೆನೂ ಆಯಿತು, ಕಣ್ತುಂಬ ಭಗವಂತನ ದರ್ಶನ ಆಯಿತು. ಮತ್ತು ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಅವ್ರಿಗೆ ಸೀನಿಯರ್ ಸಿಟಿಜನ್ದು ಬುಕ್ ಮಾಡಿದ್ವಿ. ಅವರು ಸೀನಿಯರ್ ಸಿಟಿಜನ್ಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಅವರು ತುಂಬ ಚೆನ್ನಾಗಿ ದರ್ಶನ ಆಯಿತು ಅಂತ ಹೇಳಿದರು. ಯಾಕಂದರೆ ಸೀನಿಯರ್ಸ್ ಅಲ್ವಾ, ತುಂಬ ತಳ್ಳಾಡೋದು ಇಲ್ಲ, ನೀಟಾಗಿ ಕರ್ಕೊಂಡು ಹೋಗಿ ದರ್ಶನ ಮಾಡಿಸಿ ಕರ್ಕೊಂಡು ಬರ್ತಾರೆ. ಅದು ಫ್ರೀ ಟಿಕೆಟ್ ಸ್ನೇಹಿತರೆ, ಸೀನಿಯರ್ ಸಿಟಿಜನ್ಗೆ ಮಾತ್ರ ಫ್ರೀ ಟಿಕೆಟು. ಅದನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೋಬೇಕು. ಒಬ್ಬರ ಜೊತೆಗೆ ಒಬ್ಬರು ಇನ್ನೊಬ್ರು ಯಾರಾದರೂ ಹೋಗ್ಬೋದು. ಹಾಗೆ ಅವರಿಬ್ಬರನ್ನ ದರ್ಶನಕ್ಕೆ ಕಳಿಸಿ ನಾವಿಬ್ಬರು ಸೇವೆಗೆ ಹೋಗಿದ್ವಿ. ಒಟ್ಟು ಎಲ್ಲ ಮುಗಿಸ್ಕೊಂಡು ಆಚೆಗೆ ಬರೋದ್ರಲ್ಲಿ ನಮ್ಮದು ಒಂದೂವರೆ ಎರಡು ಗಂಟೆ ಆಯಿತು. ನಮ್ಮಮ್ಮ ಅವ್ರು ಬರೋದ್ರಲ್ಲಿ ಸಂಜೆ ಐದು ಗಂಟೆ ಆಗಿತ್ತು. ಹೀಗೆ ಏಕಾದಶಿ ಅಂತೂ ತುಂಬ ಚೆನ್ನಾಗಿ ಅವತ್ತಿನ ದಿವಸ ಕಳೆದ್ವಿ. ಹೇಗೆ ಹೋಯ್ತು ದಿನ ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಸ್ವಲ್ಪ ಹೊತ್ತು ಹಾಗೆ ಆಚೆ ಕಡೆ ಕೂತ್ಕೊಂಡಿದ್ದು ಮಠದ ಹತ್ರನೇ. ಅಲ್ಲೆಲ್ಲ ನಿಮಗೆ ಗೊತ್ತಲ್ಲ, ಆನೆಗಳು ಓಡಾಡ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜನಗಳನ್ನು ಬರ್ತಾ ಇರೋದು ಹೋಗ್ತಾ ಇರೋದು ನೋಡೋದೇ ತುಂಬ ಸಂತೋಷ. ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಮತ್ತೆ ನಾವು ರೂಮಲ್ಲಿ ಕೂತ್ಕೊಳ್ಳೇ ಇಲ್ಲ ಅವತ್ತು. ಅಲ್ಲಿ ಮಾಡವೀದಿ ಅಂತೀವಲ್ವ, ಅಂದರೆ ಉತ್ಸವ ಮೂರ್ತಿಗಳೆಲ್ಲ ಬರ್ತಾ ಇರ್ತಾರಲ್ಲ, ಅಲ್ಲಿ ಹೋಗಿ ಆರಾಮಾಗಿ ಕೂತ್ಕೊಂಡ್ಬಿಟ್ವಿ ಸ್ನೇಹಿತರೆ. ತುಂಬ ತಣ್ಣಗಿತ್ತು. ಜನ ತುಂಬ ಜನ ಬರೋರು ಹೋಗೋರು, ಎಷ್ಟು ಜನಗಳು ಅಂದರೆ ನೋಡೋದು ಕಣ್ಸಾಗಲ್ಲ. ಎಷ್ಟು ವೈಭವ ಅಲ್ವಾ ಸ್ನೇಹಿತರೆ ಅಲ್ಲಿ ಭಗವಂತನದ್ದಂತೂ ಹೇಳೋದಕ್ಕೆ ಮಾತುಗಳು ಸಾಲೋದೇ ಇಲ್ಲ, ಅಷ್ಟು ವೈಭವ ಭಗವಂತಂದು. ಎಷ್ಟು ಜನ ಬರ್ತಾರೆ, ಎಷ್ಟು ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಿತ್ಯ ಕಲ್ಯಾಣಂ ಪಚ್ಚತೋರಣಂ ಅಂತ ಹೇಳ್ತಾರೆ. ದಿನನಿತ್ಯ ಕಲ್ಯಾಣನೇ ಅಲ್ಲಿ ಭಗವಂತನಿಗೆ ನಡೆಯೋದು. ಮತ್ತು ಹಗಲು ರಾತ್ರಿ ಅನ್ನೋದೇ ಇಲ್ಲ ಸ್ನೇಹಿತರೆ, ಬರ್ತಾನೆ ಇರ್ತಾರೆ, ರಾತ್ರಿ ಇಡೀ ಬರ್ತಾ ಇರ್ತಾರೆ ಜನಗಳು, ಹೋಗ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಮನಸ್ಸು ಪ್ರಶಾಂತವಾಗಿ, ಎಷ್ಟು ಎಲ್ಲ ನಾವು ಈ ಕಡೆ ಸಂಸಾರದ ಜಂಜಾಟ ಎಲ್ಲ ಮರ್ತು ಹೋಗ್ಬಿಡ್ತೀವಿ. ಅಲ್ಲಿಗೆ ಹೋಗ್ಬಿಟ್ರೆ ಮಾತ್ರ ಭೂವೈಕುಂಠ ಅಂತಲೇ ಹೇಳ್ತೀವಿ ಸ್ನೇಹಿತರೆ. ಅಲ್ಲಿಗೆ ಹೋದರೆ ನಮಗೆ ಮತ್ತೆ ಮನೆಗೆ ಬರಬೇಕು ಅಂತಲೇ ಮನಸ್ಸು ಕೊಡೋದಿಲ್ಲ ದೇವರು. ಪೂರ್ತಿ ವೈರಾಗ್ಯದ ಕಡೆ ನಮ್ಮನ್ನು ತಳ್ತಾನೆ. ಅಲ್ಲಿ ಇರೋ ಸನ್ನಿಧಾನ ಹೇಗಿದೆ ಅಂತಂದರೆ, ನಾವು ಅಲ್ಲಿ ಚಪ್ಪಲಿನೇ ಹಾಕೋಬಾರ್ದು ಸ್ನೇಹಿತರೆ. ತಿರುಮಲದಲ್ಲಿ ಮಾತ್ರ ಚಪ್ಪಲಿ ಹಾಕ್ಕೊಂಡು ಓಡಾಡಬಾರ್ದು, ಉಗುಳೋದು, ಗಲೀಜು ಮಾಡೋದು ಈ ಥರ ಮಾಡಬಾರ್ದು. ಯಾಕೆ ಅಂತಂದರೆ ತಿರುಮಲದಲ್ಲಿ ಪ್ರತಿಯೊಂದು ಕಡೆ ಒಂದೊಂದು ದೇವತೆಗಳು ವಾಸವಾಗಿದ್ದಾರೆ ಅಂತ ಹೇಳ್ತಾರೆ. ಒಂದೊಂದು ಮರ ಗಿಡನೂ ಸಹ ದೇವಾನುದೇವತೆಗಳಂತೆ. ಯಾಕಂದರೆ ಭಗವಂತ ಇದ್ದಾನೆ ಅನ್ನೋ ಕಾರಣಕ್ಕೆ ಎಲ್ಲ ದೇವಾನುದೇವತೆಗಳು ಬಂದು ಮರ ಗಿಡಗಳಾಗಿ ನೆಲೆಸಿ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟು ಪವಿತ್ರವಾದ ಸ್ಥಳ, ಯಾವುದೇ ರೀತಿಯ ಗಲೀಜು ಮಾಡಬಾರ್ದು, ಅಷ್ಟು ಕ್ಲೀನಾಗೂ ಇಟ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ.
ನನಗಂತೂ ಮನಸ್ಸು ಹಾಗೆ ಅನಿಸ್ಬಿಡ್ತು ಸ್ನೇಹಿತರೆ. ಮೂರು ದಿನ ಇದ್ರೂ ನನಗೆ ತೃಪ್ತಿ ಆಗಲೇ ಇಲ್ಲ. ಇನ್ನೊಂದು ಎರಡು ದಿನ ಇರಬೇಕು ಇರಬೇಕು ಅನ್ನೋದೇ ಒಂಥರ ಮನಸ್ಸಿಗೆ ಬಂದುಬಿಡ್ತೀವಲ್ಲಪ್ಪ ಅಂತ ಅಷ್ಟು ಬೇಜಾರು ಅನ್ನಿಸ್ತು. ಅಂಥ ಒಳ್ಳೆ ಕ್ಷೇತ್ರ ತಿರುಪತಿ ತಿರುಮಲ ಅಂತ ಹೇಳ್ತೀನಿ ನಾನು. ಮತ್ತು ತುಂಬ ಜನ ಪ್ರಶ್ನೆ ಕೇಳಿದ್ರಿ ನಿನ್ನೆ ಸ್ನೇಹಿತರೆ, ಆಧಾರ ತೊಗೊಂಡೇ ಹೋಗಬೇಕಾ ಮೆಟ್ಲೋತ್ಸವ ಮಾಡೋರಿಗೆ ಅಂತ. ಹಾಗೇನಿಲ್ಲ, ಮೆಟ್ಲು ಹತ್ಕೊಂಡು ಹೋಗೋರು ಆಧಾರ ಏನು ಬೇಕಾಗಿಲ್ಲ ಸ್ನೇಹಿತರೆ. ಮತ್ತು ನಿಮ್ಮನ್ನಲ್ಲಿ ಚೆಕ್ಕಿಂಗ್ ಮಾಡ್ತಾರೆ ಅಷ್ಟೇ. ಚೆಕ್ಕಿಂಗ್ ಮಾಡಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನೇನು ತೊಗೊಂಡು ಹೋಗೋ ಹಾಗಿಲ್ಲ, ಮತ್ತು ನಿಷೇಧಿತ ಪದಾರ್ಥಗಳನ್ನು ಯಾವುದು ಮೇಲೆ ತೊಗೊಂಡು ಹೋಗೋ ಹಾಗಿಲ್ಲ. ಮತ್ತು ಮೆಟ್ಲೋತ್ಸವ ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರಿ. ನಿನ್ನೆ ದಿವಸ ನಾನೆಲ್ಲ ವಿವರಣೆ ಕೊಟ್ಟಿದ್ದೀನಿ. ಮೆಟ್ಲೋತ್ಸವ ಮಾಡೋರು ಮುಂಚೆನೇ ಏನಾದರೂ ಸಂಕಲ್ಪ ಮಾಡ್ಕೊತೀನಿ ಅಂತಂದರೆ ಮನೆಯಲ್ಲೇ ಸಂಕಲ್ಪ ಮಾಡಿಕೊಂಡು ಮುಡುಪನ್ನು ತೆಗೆದಿಟ್ಟು ಒಂದು ನೂರ ಒಂದು, ಐದು ಐವತ್ತೊಂದು ಈ ಥರ ಮುಡುಪು ತೆಗೆದಿಟ್ಟು ನೀವು ಮೆಟ್ಲನ್ನು ಹತ್ಕೊಂಡು ಹೋಗ್ಬೋದು. ಹೇಳಿದ್ನಲ್ಲ, ಅಲ್ಲಿ ಪೂಜೆ ಮಾಡಿಕೊಂಡೇ ಹೋಗಬೇಕು. ಕಾಯಿ ಹೊಡ್ಕೊಂಡು ದೀಪವನ್ನು ಹಚ್ಚಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಮೊದಲನೇ ಮೆಟ್ಲಿಂದ ಶುರು ಮಾಡ್ಕೋಬೇಕು. ಕೆಲವೊಬ್ಬರು ಮೊದಲನೇ ಮೆಟ್ಲಿಂದನೇ ಒಂದು ಐದು ಮೆಟ್ಲು ಮಂಡಿಯಿಂದ ಹತ್ತಿ ಶುರು ಮಾಡ್ತಾರೆ. ಕೆಲವೊಬ್ಬರು ಮಂಡಿ ಮೆಟ್ಲು ಅಂತ ಹೇಳಿದ್ನಲ್ಲ ನಿಮಗೆ, ಮೋಕಾಳ ಮೆಟ್ಲು, ಅಲ್ಲಿ ಮೆಟ್ಲುಗಳನ್ನು ಮಂಡಿಯಿಂದ ಹತ್ಬೋದು. ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಹೇಳಿದ್ನಲ್ಲ, ನನ್ನ ಮಗ ಹಾಗೆ ಮಾಡಿದ, ಎಕ್ಸಾಮ್ಗೋಸ್ಕರ ಮುಡುಪನ್ನು ತೆಗೆದಿಟ್ಟು ಅಂದ್ಕೊಂಡಿದ್ದ ಮೆಟ್ಲು ಹತ್ಕೊಂಡು ಬರ್ತೀವಿ ಅಂತ. ಇನ್ನು ಅವನೊಬ್ಬನೇ ಹೋಗ್ತಾನಲ್ವ, ನಾವು ಮೆಟ್ಲು ಹತ್ತಿರಲಿಲ್ಲ. ಹಾಗಾಗಿ ಎಲ್ಲರೂ ಮನಸ್ಸಿನಲ್ಲೇ ಸಂಕಲ್ಪ ಮಾಡಿಕೊಂಡೇ ಗುರುಗಳ ಧ್ಯಾನವನ್ನು ಮಾಡಿಕೊಂಡು, ಗುರುಗಳನ್ನು ಸ್ಮರಣೆ ಮಾಡಿಕೊಂಡು, ಶ್ರೀನಿವಾಸನ ಸ್ಮರಣೆ ಮಾಡಿಕೊಂಡು ಮೆಟ್ಲು ಹತ್ತೋದಕ್ಕೆ ಶುರು ಮಾಡಿದ್ವಿ ಅಷ್ಟೇ ಸ್ನೇಹಿತರೆ, ಇನ್ನೇನೂ ಇಲ್ಲ. ಮತ್ತು ಇನ್ನೇನು ಸೇವೆಗಳಿದ್ದಾವೆ ಅಂತ ಕೇಳಿದ್ರಿ. ತುಂಬ ಸೇವೆಗಳಿದ್ದಾವೆ ತಿರುಪತಿಯಲ್ಲಿ. ನೀವು ಮೂರು ತಿಂಗಳು ಮುಂಚೆನೇ ಟಿ ಟಿ ಡಿದು ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೀವು ಲಾಗಿನ್ ಆಗಿ ಬುಕ್ ಮಾಡ್ಕೋಬೇಕು. ಮೂರು ತಿಂಗಳು ಮುಂಚೆ ಬುಕ್ ಮಾಡಿದ್ರೆ ಮಾತ್ರ ನಿಮಗೆ ದರ್ಶನಕ್ಕಾಗಲಿ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ಗಾಗಲಿ ಅವಕಾಶ ಇರುತ್ತೆ. ಇದನ್ನು ನೀವು ಬಳಸ್ಕೊಳ್ರಿ. ಮೇ ತಿಂಗಳು, ಏಪ್ರಿಲ್ ತಿಂಗಳು, ಮೇ ತಿಂಗಳಲ್ಲಂತೂ ತುಂಬ ಜನ ಇರ್ತಾರೆ, ರಶ್ ಇರುತ್ತೆ. ಆವಾಗ ಟಿಕೆಟ್ ಸಿಗೋದು ತುಂಬ ಕಡಿಮೆ, ನಿಮಗೆ ಕಷ್ಟ ಆಗುತ್ತೆ. ಮಧ್ಯದ ದಿನಗಳಲ್ಲಿ, ಎಕ್ಸಾಮ್ಸ್ ಟೈಮಲ್ಲಿ, ಜನ್ವರಿ, ಫೆಬ್ರವರಿ ಈ ಥರದ ದಿನಗಳಲ್ಲಿ ನಿಮಗೆ ತುಂಬ ಸುಲಭವಾಗಿ ಟಿಕೆಟ್ ಸಿಗ್ಬೋದು. ಮತ್ತು ಸೇವಾ ಟಿಕೆಟ್ಸು ಸಹ ಅವಾಗೆ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಅಷ್ಟೊಂದು ರಶ್ ಇರಲ್ಲ, ಎಕ್ಸಾಮ್ಸ್ ಇರುತ್ತೆ, ಯಾರೂ ಹೋಗೋದಿಲ್ಲ ಮಕ್ಳುಗಳಿಗೆ. ಹಾಗಾಗಿ ಅವಾಗ ಟ್ರೈ ಮಾಡಿರಿ. ಮತ್ತು ಹುಂಡಿ ದುಡ್ಡನ್ನು ಏನು ಮಾಡಬೇಕು ಅಂತ ಕೆಲವರು ಕೇಳಿದ್ರಿ. ನಿಮ್ಮ ಮನೆ ದೇವರು ಶ್ರೀನಿವಾಸ ಆಗಿದ್ದರೆ ನೀವು ಹುಂಡಿ ದುಡ್ಡು ತೆಗೆದಿಡ್ತಾ ಇದ್ದರೆ ಪ್ರತಿ ವಾರ ಶನಿವಾರ ಶನಿವಾರ ಮನೆ ದೇವ್ರ ಪೂಜೆಯನ್ನು ಮಾಡಿರಿ. ನಿಮ್ಗೆ ಎಷ್ಟು ಸಾಧ್ಯನೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದರೂ ಪರವಾಗಿಲ್ಲ, ಒಂದು ಡಬ್ಬಿಗೆ ಹಾಕಿ ಶ್ರೀನಿವಾಸನ ಮುಡುಪು ಅಂತ ತೆಗೆದಿಡ್ರಿ. ಅದನ್ನು ನೀವು ತಿರುಪತಿಗೆ ಹೋದಾಗ ತೊಗೊಂಡು ಹೋಗ್ರಿ. ಕೆಲವೊಬ್ಬರು ಟ್ರೈನ್ ಟಿಕೆಟಿಂದ ಹಿಡಿದು ಅದನ್ನೇ ಬಳಸ್ಕೊಂಡು ಅಲ್ಲೆಲ್ಲನೂ ಬಳಸಿ ದೇವರಿಗೆ ಹುಂಡಿಗೆ ಹಾಕಿಬಿಟ್ಟು ಮಿಕ್ಕಿದ್ದೆಲ್ಲ ಬರ್ತಾರೆ. ಕೆಲವರು ಎಲ್ಲ ತೊಗೊಂಡು ಹೋಗಿ ಹುಂಡಿಗೆನೆ ಹಾಕ್ತಾರೆ. ಅದು ನಿಮ್ಮ ನಿಮ್ಮ ಅನುಕೂಲ ಸ್ನೇಹಿತರೆ. ಮತ್ತು ದೇವರ ಹುಂಡಿ ಬಗ್ಗೆ ಒಂದು ಹೇಳೋದಿದೆ ನಿಮಗೆ. ದೇವರ ಹುಂಡಿ ಎರಡು ಇಟ್ಟಿರ್ತಾರೆ ಸ್ನೇಹಿತರೆ. ಒಂದು ಮುಂದೆ ಕೆಳಗಡೆ ಒಂದಿರುತ್ತೆ, ಒಳಗಡೆ ಒಂದಿರುತ್ತೆ. ಏನಿದು ಸ್ಪೆಷಾಲಿಟಿ ಅಂತ ನಿಮ್ಗೆ ಹೇಳ್ತೀನಂತೆ.
ಫಸ್ಟು ಹೋಗಿ ನಾವು ಹುಂಡಿಗೆ ದುಡ್ಡು ಹಾಕುವಾಗ ಕೆಳಗಡೆ ಒಂದು ಹುಂಡಿ ಇರುತ್ತಲ್ಲ, ಅದು ಲಕ್ಷ್ಮೀದೇವಿ ಹುಂಡಿ ಅಂತ ಕರೀತಾರೆ. ಅಲ್ಲಿ ನೀವು ದುಡ್ಡು ಹಾಕ್ಬೋದು. ಸ್ವಲ್ಪ ದುಡ್ಡನ್ನು ಲಕ್ಷ್ಮೀದೇವಿ ಹುಂಡಿಗೆ ಮುಟ್ಟಿಸಿ ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೋಬೇಕು, ಖರ್ಚು ಮಾಡಬಾರ್ದು ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಸನ್ನಿಧಾನ ಅಲ್ಲಿದೆ ಅಂತ. ಮತ್ತು ಇನ್ನೊಂದು ಹುಂಡಿ ಒಳಗಡೆ ಇರುತ್ತೆ ನೋಡ್ರಿ, ನಾವು ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗಿ ಹಿಂಗೆ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀವಲ್ವ, ಆ ಹುಂಡಿ ಮಾತ್ರ ಶ್ರೀನಿವಾಸನದು, ವೆಂಕಪ್ಪನದೇ ಅದು ಹುಂಡಿ. ಆ ಹುಂಡಿ ವಿಶೇಷತೆ ಏನು ಅಂದರೆ ಯಾರಿಗೂ ಗೊತ್ತಿರೋದಿಲ್ಲ ತುಂಬ ಜನಕ್ಕೆ. ಆ ಹುಂಡಿಯ ಕೆಳಗಡೆ ಶ್ರೀಚಕ್ರ ಇದೆ ಅಂತ ಹೇಳ್ತಾರೆ. ಒಳಗಡೆ ಶ್ರೀಚಕ್ರದ ಮೇಲೆ ನಾವು ದುಡ್ಡನ್ನು ಹಾಕ್ತೀವಿ, ಭಗವಂತನ ಕಾಣಿಕೆಯನ್ನು ಹಾಕ್ತೀವಿ. ಲಕ್ಷ್ಮೀದೇವಿ ಸನ್ನಿಧಾನ ಇದೆ. ಹಾಗಾಗಿ ಹುಂಡಿಗೆ ದುಡ್ಡು ಹಾಕಿದ ಮೇಲೆ, ಕಾಣಿಕೆಯನ್ನು ಹಾಕಿದ ಮೇಲೆ ಕೆಳಗಡೆ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಲ್ಲಿ ಶ್ರೀಚಕ್ರ ಇದೆ ಅಂತ. ಶ್ರೀಚಕ್ರ ಲಕ್ಷ್ಮೀದೇವಿ ಸನ್ನಿಧಾನ, ಅಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ ಅನ್ನೋದಕ್ಕೇ ದುಡ್ಡು ನೆಲೆಸಿರೋದು. ಭಗವಂತ ಎಲ್ಲಿರ್ತಾನೋ ಲಕ್ಷ್ಮೀದೇವಿ ಅಲ್ಲಿರ್ತಾಳೆ. ಭಗವಂತನ ವಕ್ಷಸ್ಥಳದಲ್ಲಿನೇ ವಾಸ ಮಾಡ್ಕೊಂಡಿದ್ದಾಳೆ, ಮನೆ ಮಾಡಿಕೊಂಡು. ಅಂತಹ ಲಕ್ಷ್ಮೀದೇವಿ ಇಲ್ಲ ಅಂತಂದರೆ ಹೇಗಾಗುತ್ತೆ? ಭಗವಂತ ಇದ್ಮೇಲೆ ಲಕ್ಷ್ಮೀದೇವಿ ಇರಲೇಬೇಕು. ಹಾಗಾಗಿ ಶ್ರೀಚಕ್ರದಲ್ಲಿನೇ ಹುಂಡಿ ಥರ ಮಾಡಿ ನಾವು ಅಲ್ಲಿ ಕಾಣಿಕೆಯನ್ನು ಹಾಕ್ತೀವಿ. ಹಾಗಾಗಿ ಅಷ್ಟು ಒಂದು ಪ್ರಾಮುಖ್ಯತೆ ಹುಂಡಿಗಿದೆ ಸ್ನೇಹಿತರೆ. ಮತ್ತು ಮಾರನೇ ದಿವಸ ಬೆಳಗ್ಗೆ ಆರೂವರೆಯಿಂದ ಏಳು ಗಂಟೆ ಅಷ್ಟೊತ್ತಿಗೆ ಪಾರಣೆ ಆಗೋಯ್ತು ನಮ್ಮದು ಮಠದಲ್ಲಿ. ಪಾರಣೆ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನಾವು ಕೆಳಗಡೆ ಇಳಿದ್ಬಿಟ್ವಿ, ಅಂದರೆ ತಿರುಪತಿಗೆ ಬಂದುಬಿಟ್ವಿ. ನಾವು ಒಂದು ವೆಹಿಕಲ್ ಮಾತಾಡ್ಕೊಂಡ್ವಿ ಸ್ನೇಹಿತರೆ. ತಿರುಪತಿಯಲ್ಲಿ ನಾವು ಪದ್ಮಾವತಿಯ ದರ್ಶನಕ್ಕೆ ಹೋಗಬೇಕಾಗಿತ್ತು ತಿರುಚಾನೂರಿಗೆ. ದಿನನಿತ್ಯ ಪದ್ಮಾವತಿ ಸ್ತೋತ್ರವನ್ನು ಹೇಳ್ಕೊತೀನಿ. ಪದ್ಮಾವತಿಯ ದರ್ಶನ ಮಾಡದೇ ಇದ್ದರೆ ಏನು ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಹಾಗಾಗಿ ಒಂದು ವೆಹಿಕಲ್ ಮಾತಾಡ್ಕೊಂಡ್ಬಿಟ್ವಿ. ಕೆಳಗಡೆ ತಿರುಪತಿಗೆ ಹೋದ್ಮೇಲೆ ತಿರುಚಾನೂರು ದರ್ಶನ ಮಾಡ್ಕೊಂಡ್ರೆ ಪದ್ಮಾವತಿಯ ದರ್ಶನ ಮಾಡಿಕೊಂಡು ಸೀದಾ ನಮಗೆ ಉತ್ತರಾದಿ ಮಠಕ್ಕೆ ಡ್ರಾಪ್ ಮಾಡಬೇಕು ಅಂತ. ಯಾಕಂದರೆ ತುಂಬ ಲಗೇಜ್ಗಳಿತ್ತು, ಅಷ್ಟು ತೊಗೊಂಡು ಬಸ್ಗಳಿಗೆ ಓಡಾಡೋದು ತುಂಬ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ಡ್ರೈವರ್ ಸಹ ಬಂದು ಬೇಗನೆ ಪಿಕಪ್ ಮಾಡಿದ್ರು ನಮ್ಮನ್ನು. ಕೆಳಗಡೆ ಸೀದಾ ತಿರುಚಾನೂರ್ಗೆ ಹೋದ್ವಿ. ನೋಡ್ತಾ ಇದ್ದೀರಲ್ವ, ಕೆಳಗಡೆ ಇಳೀತಾ ಇರೋದಿದು ವೆಹಿಕಲಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ ಸುತ್ತಮುತ್ತ ನೋಡೋದಕ್ಕೆ. ಆಮೇಲೆ ನಾವು ನಡ್ಕೊಂಬಂದಿರೋ ಹಾದಿ ಎಲ್ಲ ನೋಡ್ಕೊತ ಹೋದ್ವಿ. ನಮ್ಮ ಮನೆಯವ್ರು ಅದೇ ಹೇಳ್ತಿದ್ರು, ನೋಡು ಸೌಮ್ಯ, ನಾವು ಇದೇ ಥರ ಬಂದಿದ್ದಲ್ವ, ಇಲ್ಲಿ ನೋಡಿ ಎಲ್ಲರೂ ಬರ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ರು. ಕೆಳಗಡೆ ತಿರುಚಾನೂರ್ಗೆ ಹೋದ್ವಿ. ತಿರುಚಾನೂರ್ಗೆ ಹೋಗಿ ಅಲ್ಲಿ ಪದ್ಮಾವತಿ ಅಮ್ಮನ ದರ್ಶನ ಆಯಿತು. ತುಂಬ ಚೆನ್ನಾಗಾಯಿತು ಅಲ್ಲಿನೂ ದರ್ಶನ. ಅಷ್ಟೊಂದು ಜನ ಏನೂ ಇರಲಿಲ್ಲ ಸ್ನೇಹಿತರೆ. ನಾವು ಯಾವುದೇ ಸ್ಪೆಷಲ್ ಟಿಕೆಟು ಸಹ ತೊಗೊಳ್ಳಿಲ್ಲ. ಟೂ ಹಂಡ್ರೆಡ್ ರುಪೀಸ್ದು ಇತ್ತು, ಫೈ ಫಿಫ್ಟಿ ರುಪೀಸ್ದು ಇತ್ತು. ನಾವು ಯಾವುದೇ ಟಿಕೆಟ್ ಮಾಡಿಸ್ಲಿಲ್ಲ. ಅಷ್ಟು ನೀಟಾಗಿ ತುಂಬ ಬೇಗನೆ ದರ್ಶನ ಆಗೋಯ್ತು ನಮಗೆ. ಪದ್ಮಾವತಿ ಅಮ್ಮನ ನೋಡಿಕೊಂಡು ವಿಷ್ಣು ಪತ್ನಿ ಜಗನ್ಮಾತಃ ದಿನನಿತ್ಯ ಹೇಳ್ಕೊತಾ ಇದ್ದೆ ನಾನು ಪದ್ಮಾವತಿ ಸ್ತೋತ್ರವನ್ನು.
ಎಲ್ಲರೂ ಹೇಳ್ಕೊಳ್ರಿ, ತುಂಬ ಒಳ್ಳೆಯದು. ಮತ್ತು ಅಲ್ಲಿಂದ ನಾವು ಹೊರಗಡೆ ಬಂದು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಹಾಗೆ ಬರಬಾರ್ದು, ಅರಿಶಿನ ಕುಂಕುಮ ತೊಗೊಂಡೇ ಬರಬೇಕು. ಹಾಗಾಗಿ ಅರಿಶಿನ ಕುಂಕುಮ ಬಳೆ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ಮತ್ತೆ ನಾವು ಉತ್ತರಾದಿ ಮಠಕ್ಕೆ ಹೋದ್ವಿ. ಕೆಳಗಡೆ ಉತ್ತರಾದಿ ಮಠದಲ್ಲಿ ಮುಂಚೆ ಇಳ್ಕೊಂಡಿದ್ವಲ್ಲ ಬರೋವಾಗ, ಅಲ್ಲಿಗೆ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಬಿಟ್ಟು, ಯಾಕಂದರೆ ನಮಗೆ ರಾತ್ರಿ ಇತ್ತು ಸ್ನೇಹಿತರೆ ಬಸ್ಸು, ಐರಾವತ ಬಸ್ ಬುಕ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ರಾತ್ರಿ ಹನ್ನೊಂದುವರೆ ಆಗಿತ್ತು. ಹನ್ನೊಂದುವರೆ ತನಕನೂ ನಾವು ಎಲ್ಲಿ ಸ್ಟೇ ಮಾಡಬೇಕು, ಹಾಗಾಗಿ ಎಲ್ಲೆಲ್ಲೋ ಹೋಗೋದಕ್ಕಿಂತ ನಮ್ಮ ಮಠಕ್ಕೆ ಹೋಗಿ ಇರೋದು ಉತ್ತಮ ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲಿ ಹೋಗಿಬಿಟ್ಟು ಲಗೇಜ್ಗಳನ್ನೆಲ್ಲ ಇಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಐದು ಗಂಟೆಗೆ ನಾವು ಅಲ್ಲೇ ಪಕ್ಕದಲ್ಲಿನೇ, ಪಕ್ಕದ ರೋಡಲ್ಲಿನೇ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ. ಅಲ್ಲಿ ವಿಶೇಷತೆ ಹೇಳ್ತೀನಿ ನಿಮಗೆ. ಎಲ್ಲಿ ಬರುತ್ತೆ ಇದು ಅಂತಂದರೆ ಮಿಟ್ಟಾ ಸ್ಟ್ರೀಟ್ ಅಂತ ಹೇಳ್ತಾರೆ. ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ತಿರುಪತಿ ಉತ್ತರಾದಿ ಮಠ ಅಂದ್ರೂ ಸಿಗುತ್ತೆ, ಮಿಟ್ಟಾ ಸ್ಟ್ರೀಟ್ ಅಂತಾರೆ, ಮಿಟ್ಟ ವೀಧಿ ಅಂತಲೂ ಕರೀತಾರೆ ತೆಲುಗುನಲ್ಲಿ. ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಕೋದಂಡರಾಮಸ್ವಾಮಿ ದೇವಸ್ಥಾನ ಅಂತ. ಉತ್ತರಾದಿ ಮಠದ ಪಕ್ಕದ ರೋಡಲ್ಲೇ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅಲ್ಲಿಗೆ ಹೋಗಿದ್ವಿ, ಹೋಗಿ ರಾಮದೇವರ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ವಿಶೇಷತೆ ಏನಿತ್ತು ಅವತ್ತು ಅಂದರೆ, ರಾಮನವಮಿ ಆಗಿ ಎರಡು ದಿನ ಆಗಿತ್ತಲ್ವ, ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಮತ್ತು ಉತ್ಸವ ಮೂರ್ತಿಗಳು ಮೆರವಣಿಗೆ ಹೋಗಿದ್ದರು. ನಾವು ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡ್ವಿ. ರಾಮದೇವರು ಶ್ರೀನಿವಾಸನ ಒಂದು ಅಲಂಕಾರದಲ್ಲಿ ಅವತ್ತು ನಮಗೆ ದರ್ಶನವನ್ನು ಕೊಟ್ಟ. ಮತ್ತು ಸೀತಾದೇವಿ ಪದ್ಮಾವತಿ ಆಗಿದ್ಲು, ಹಾಗಾಗಿ ತುಂಬ ಸಂತೋಷ ಆಯಿತು. ರಾಮದೇವರ ಎಡಭಾಗದಲ್ಲಿ ಸೀತಾದೇವಿ ಇರ್ತಾಳೆ ಎಲ್ಲ ಕಡೆ ಅಲ್ವಾ, ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ, ಸೀತಾದೇವಿ ಇವರೆಲ್ಲ ವಕ್ಷಸ್ಥಳದಲ್ಲೇ ಇರ್ತಾರೆ ಶ್ರೀನಿವಾಸನಿಗೆ, ರಾಮದೇವರಿಗೆ. ಹಾಗಾಗಿ ಎಡಗಡೆ ಎಲ್ಲ ಕಡೆ ನಾವು ನೋಡ್ತೀವಿ ಸೀತಾದೇವಿನ. ಆದರೆ ಇಲ್ಲಿಯ ವಿಶೇಷತೆ ಏನು ಅಂದರೆ ಬಲಗಡೆ ಸೀತಾದೇವಿ ಇರ್ತಾಳೆ, ರಾಮದೇವರ ಬಲಗಡೆ ಸೀತಾದೇವಿ, ಎಡಗಡೆ ಲಕ್ಷ್ಮಣ ಇರ್ತಾನೆ. ಅದೇ ಒಂದು ವಿಶೇಷತೆ ಈ ದೇವಸ್ಥಾನದಲ್ಲಿ. ತುಂಬ ದೊಡ್ಡ ದೊಡ್ಡ ವಿಗ್ರಹಗಳು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆಮೇಲೆ ಶ್ರೀನಿವಾಸನ ಅಲಂಕಾರ ಬೇರೆ ಮಾಡಿದರು. ನಮಗೆ ಅಲ್ಲಿ ಒಂದು, ಅಲ್ಲಿ ಮೇಲ್ಗಡೆನೂ ಶ್ರೀನಿವಾಸನ ದರ್ಶನ ಆಯಿತು, ಕೆಳಗಡೆನೂ ಶ್ರೀನಿವಾಸನ ದರ್ಶನ ಆಯಿತು. ಅಷ್ಟು ಖುಷಿ ಆಯಿತು ನಮಗೆ. ಮತ್ತು ಸೀತಾದೇವಿ ಪದ್ಮಾವತಿ ಆಗಿದ್ಲು, ಶ್ರೀದೇವಿ ಭೂದೇವಿ ಅಲಂಕಾರ ಮಾಡಿದರು. ಹಾಗಾಗಿ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಸ್ವಲ್ಪ ಹೊತ್ತು, ತುಂಬ ಹೊತ್ತು ಕೂತಿದ್ವಿ, ಸ್ವಲ್ಪ ಹೊತ್ತೇನು, ಯಾಕಂದರೆ ಸುಮ್ಮನೆ ಹೋಗಿ ಮಠದಲ್ಲಿ ಸುಮ್ಮನೆ ಕೂಡೋದಕ್ಕಿಂತ ಇಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಳ್ಳೋಣ ಅಂತ ತುಂಬ ಹೊತ್ತು ಕೂತ್ಕೊಂಡಿದ್ವಿ. ಉತ್ಸವ ಮೂರ್ತಿಗಳು ಬಂತು, ಉತ್ಸವ ಮೂರ್ತಿ ದರ್ಶನ ಮಾಡ್ಕೊಂಡ್ವಿ. ಮತ್ತು ನಾವು ಉತ್ತರಾದಿ ಮಠಕ್ಕೇ ಹೋಗಿ ಸ್ವಲ್ಪ ಫಲಹಾರಗಳನ್ನೆಲ್ಲ ತೊಗೊಂಡು ಹೋಗಿದ್ವಲ್ಲ, ಎಲ್ಲ ಒಂಚೂರು ತಿಂದ್ಕೊಂಡು ನಾವು ಒಂಬತ್ತು ಗಂಟೆಗೆಲ್ಲ ಫಸ್ಟು ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋಗಿ ಅಮ್ಮ ಅವ್ರನ್ನಲ್ಲಿ ಬಿಟ್ಬಿಟ್ಟು, ಟ್ರೈನ್ ತುಂಬ ಲೇಟ್ ಇತ್ತು ಅವ್ರದ್ದು, ನಾವು ಇರ್ತೀವಿ ಹೋಗ್ರಿ ಅಂದರು. ಹಾಗಾಗಿ ಅವ್ರನ್ನಲ್ಲಿ ಸ್ಟೇಷನಲ್ಲಿ ಬಿಟ್ಟು ನಾವು ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ನಮ್ಮ ಬಸ್ ರೆಡಿ ಇತ್ತು, ಬಸ್ ಹತ್ಕೊಂಡು ಸೀದಾ ಬೆಂಗ್ಳೂರಿಗೆ ಬಂದು ಬೆಂಗಳೂರಿಂದ ತುಮಕೂರಿಗೆ ಬಂದ್ವಿ. ತುಂಬ ಜನ ಕೇಳ್ತಾ ಇರ್ತೀರಾ ಯಾವ ಊರು ನಿಮ್ಮದು ಅಂತ. ನಾವಿರೋದು ತುಮಕೂರಲ್ಲಿ ಸ್ನೇಹಿತರೆ. ತುಮಕೂರಿಂದ ತಿರುಪತಿಗಿಲ್ಲ, ಯಾವುದೇ ಬಸ್ಸು ಫೆಸಿಲಿಟೀಸ್ ಇಲ್ಲ. ಹಾಗಾಗಿ ಮತ್ತು ಬೆಂಗಳೂರಿಗೆ ಬಂದೇ ನಾವು ತುಮಕೂರಿಗೆ ಬರಬೇಕು. ಅಲ್ಲಿಂದ ಮತ್ತೆ ಬಸ್ ರೆಡಿ ಇತ್ತು ನಾಲ್ಕೂವರೆಗೆ, ಆರೂವರೆಗೆಲ್ಲ ನಾವು ತುಮಕೂರಿಗೆ ಬಂದ್ವಿ. ಇಷ್ಟು ನಮ್ಮ ಒಂದು ತಿರುಪತಿ ಪ್ರಯಾಣ ಇತ್ತು ಸ್ನೇಹಿತರೆ. ತುಂಬ ಚೆನ್ನಾಗಾಯಿತು. ಮೂರು ನಾಲ್ಕು ದಿನ ಮನಸ್ಸಂತೂ ಅಷ್ಟು ಸಂತೋಷ ಆಗಿತ್ತು. ಯಾಕಪ್ಪ ಮನೆಗೆ ಬಂದ್ವಿ, ಮತ್ತೆ ಬರಬೇಕಲ್ಲ ಈ ಸಮುದ್ರಕ್ಕೆ ಅಂತ ಅನ್ನಿಸ್ತು. ಯಾಕಂದರೆ ಇದು ಸಂಸಾರ ಸಾಗರ ಸಮುದ್ರ ಅಂತ ಹೇಳ್ತೀವಿ, ಇಲ್ಲಿ ಈಜಲೇಬೇಕು, ನಾವು ಬಂದಿದ್ದೀವಿ. ಹಾಗಾಗಿ ಅದು ಭಗವಂತನ ಸನ್ನಿಧಾನ. ಅಲ್ಲಿ ಎಷ್ಟು ಹೊತ್ತಿದ್ರೂ ನಮಗೆ ಮನೆಗೆ ಹೋಗಬೇಕು ಅಂತ ಅನಿಸೋದಿಲ್ಲ, ಆ ಮನಸ್ಸು ಕೊಡೋದೂ ಇಲ್ಲ ದೇವರು. ಯಾಕೆ ಅಂದರೆ ವೈರಾಗ್ಯ, ವೈರಾಗ್ಯವನ್ನೇ ಬೇಡಬೇಕು ಭಗವಂತನಲ್ಲಿ ಹೋದ್ಮೇಲೆ ಅಂತ ಹೇಳ್ತಾರೆ. ಅಷ್ಟೊಂದು ಸಂತೋಷ ಆಯಿತು. ಮತ್ತೆ ಮತ್ತೆ ಹೋಗಬೇಕು ಅಂತ ಮನಸ್ಸಾಗ್ತಾ ಇದೆ. ನೋಡೋಣ ಭಗವಂತ ಯಾವಾಗ ಕರೆಸ್ಕೊತಾನೋ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಅವನ ಮನಸ್ಸು ಕೊಡಬೇಕು, ನಾವು ಹೋಗಬೇಕು ಅಷ್ಟೇ. ಇಷ್ಟಂತೂ ತುಂಬ ಚೆನ್ನಾಗಾಯಿತು, ನಿಮಗೆಲ್ಲ ತಿಳಿಸ್ಕೊಟ್ಟೆ, ನೀವು ನೋಡಲಿ ಅಂತ. ತುಂಬ ಜನ ಖುಷಿ ಪಟ್ಟಿದ್ದೀರಾ ನನ್ನ ವಿಡಿಯೋ ನೋಡಿಬಿಟ್ಟು. ನಾವು ತಿರುಪತಿಗೆ ಹೋದಷ್ಟೇ ನಮ್ಗೆ ಅನ್ನಿಸ್ತು ಅಂತ ತುಂಬ ಸಂತೋಷ ಆಯಿತು ಸ್ನೇಹಿತರೆ.
ತುಂಬ ವರ್ಷ ಆಗಿತ್ತು ಸ್ನೇಹಿತರೆ, ಎಲ್ಲೂ ಹೋಗೇ ಇರಲಿಲ್ಲ ನಾವು. ಸ್ವಲ್ಪ ಮಗನ ಎಜುಕೇಷನಿಂದಾಗಿ ಎಲ್ಲೂ ಹೋಗೋದಕ್ಕಾಗೇ ಇರಲಿಲ್ಲ, ಮನೆ ಬಿಟ್ಟು ಆಚೆ ಈಚೆ ಕದಲಿಲ್ಲ ನಾವು. ಹಾಗಾಗಿ ಸ್ವಲ್ಪ ಚೇಂಜ್ ಇರುತ್ತೆ, ಎಲ್ಲರೂ ಹೋಗಿ ಬರೋಣ ಅಂತ ನಾವು ಮೂರು ತಿಂಗಳು ಮುಂಚೆನೇ ಡಿಸೈಡ್ ಆಗಿದ್ವಿ. ಹಾಗಾಗಿ ಫಸ್ಟು ತಿರುಪತಿಗೆ ಹೊರಟ್ವಿ.
ನೀವು ಎಲ್ಲ ಭಗವಂತನ ದರ್ಶನ ಮಾಡಿರಿ, ಆಗಾಗ ಮಾಡ್ತಾಯಿರಿ ದೇವರ ದರ್ಶನಗಳನ್ನು, ಕ್ಷೇತ್ರಕ್ಕೆ ಹೋಗಿ ಬರ್ರಿ. ಭಗವಂತ ಕಾಲು ಕೊಟ್ಟ ಮೇಲೆ ತೀರ್ಥಯಾತ್ರೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಶ್ರೀನಿವಾಸನ ದರ್ಶನವನ್ನು ಮಾಡಿರಿ. ಕಲಿಯುಗದ ದೈವ ಎಲ್ಲರನ್ನೂ ಕಾಪಾಡ್ತಾನೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.